ಅಂದ್ಕೊಂಡಿರುವಂತಹ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಮ್ಮ ಸಹೋದರರಲ್ಲಿ ನೋಡುವಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ಪ್ರೇರಿತವಾದಂತಹ ಭಯೋತ್ಪಾದಕರು ನಮ್ಮ ಸಹೋದರಿಗೆ ಏನ್ ಕೇಳಿದ್ರು? ಜಾತಿ ಕೇಳಿಲ್ಲ, ಭಾಷೆ ಕೇಳಿಲ್ಲ, ನೀನು ಯಾರು ಇದೀಯ ಅಂತ ಕೇಳಿಲ್ಲ. ಏನ್ ಕೇಳಿದ್ರು? ಹಣೆಗಚ್ಚೆ ಹಿಂದೂ ಅಂತ ಮಾತ್ರ ಕೇಳಿದ್ರೆ, ಹಿಂದೂ ಅಂತ ಮಾತ್ರ. ಪಾಕಿಸ್ತಾನ್ ಮಕ್ಕಳೇ, ನಿಮ್ಮ ಕುಂಡ್ಯಾಗ ದಮ್ಮಿತ್ತು ಅಂತಂದ್ರೆ ನಿಮಗೆ ಏನಾದ್ರು ನಿಮ್ಮ ಅಪ್ಪಗ ನಿಮ್ಮ ಅವ್ವಗ ಹುಟ್ಟಿದ್ದೆ ಆದ್ರೆ ಪಾಕಿಸ್ತಾನದ ಕುನ್ನಿಗಳೇ, ಅರ್ಥ ಮಾಡ್ಕೊಡ್ರಿ. ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಜಗತ್ತಿಗೆ ಜ್ಞಾನ ಕೊಟ್ಟಿದ್ದು, ಆಶೀರ್ವಾದ ಕೊಟ್ಟಿದ್ದು, ಬದುಕಬೇಕು ಹ್ಯಾಂಗಂತ ಕೊಟ್ಟಿರುವಂತದ್ದು. ಅದಕ್ಕಾಗಿ ಮಾತ್ರ ನಾವು ಸುಮ್ಮನೆ ಕೂತೀವಿ. ಒಂದು ವೇಳೆ ಏನಾದರೂ ನಾವು ಎದುರಾಗಿ ನಿಂತೀವಿ ಅಂತಂದ್ರೆ ಕ್ಷಣ ಮಾತ್ರದಲ್ಲಿ ಇಡೀ ಭೂಪಟದಲ್ಲಿ ಪಾಕಿಸ್ತಾನವನ್ನು ಮರೆಮಾಚುವಂತ ಸಾಮರ್ಥ್ಯ ನಮ್ಮ ಯಾಕೆ ಬಿಡ್ತಾ ಇದೀವಿ? ಮಾನವೀಯತೆಯ ದೃಷ್ಟಿಯಿಂದ ಒಂದೇ ಮಾತ್ರ, ಮಾನವೀಯತೆ, ಮಾನವೀಯತೆ, ಮಾನವೀಯತೆ ಮಾತ್ರ. ಪಾಕಿಸ್ತಾನದ ಕುನ್ನಿಗಳಿಗೆ ನಾನಿವತ್ತು Humnabad ಜಯಸಿಂಹನಗರದಿಂದ ಏನು ಸಂದೇಶ ಕೊಡ್ತಾ ಇದ್ದೀನಿ ಅಂದ್ರೆ, ನಿಮಗೇನಾದ್ರೂ ಬದುಕುವಂತ ಅವಕಾಶ ಇದೆ ಅಂತಂದ್ರೆ, ಆಸೆ ಇದೆ ಅಂದ್ರೆ, ನಾವು ಇವತ್ತು ಸುಮ್ಮನೆ ಬಿಡಲ್ಲ. ನಮ್ಮ ಸಹೋದರಿ ಏನು ಹತ್ಯೆ ಮಾಡಿದ ಭಯೋತ್ಪಾದಕರಿಂದ ನಮಗೆ ನ್ಯಾಯ ಸಿಗಲೇಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಇವತ್ತಿಲ್ಲ ನಾಳೆ ನಿಮ್ಮನ್ನ ಭೂಪಟದ ಸರ್ವೇಶ ಮಾಡೋ ಗ್ಯಾರಂಟಿ ಪಾಕಿಸ್ತಾನದ ಕುನ್ನಿಗಳೇ. ಇವತ್ತು ನಾವು ಎರಡು ಕುಟುಂಬದ ಬಗ್ಗೆ ಪರಿಚಯನ ಮಾಡ್ಕೊಡ್ತೀನಿ. ಮಂಜುನಾಥ್ ರಾವ್ ಅಂತ ಅನ್ನುವಂಥವ ತನ್ನ ಹೆಂಡತಿ ಮತ್ತು ಮಗ ಪ್ರವಾಸದ ಜಮ್ಮು ಕಾಶ್ಮೀರಕ್ಕೆ ಹೋದಾಗ ಆ ತಾಯಿ ಮತ್ತು ಮಗನಿಗೆ ಕರೀಲಿಕ್ಕೆ ಹೋದಾಗ ಏನಪ್ಪ ಅಂದ್ರೆ ಮಂಜುನಾಥಿಗೆ ಏನಪ್ಪ ಅಂದ್ರೆ ಗುಂಡು ಹಾರಿಸ್ತು. ಆಗ ಬರುವಷ್ಟರಲ್ಲಿ ತನ್ನ ಗಂಡ ಬಲಿದಾನ ಆಗಿರ್ತದ. ಆ ಭಯೋತ್ಪಾದನೆ ಸವಾಲು ಮಾಡ್ತಾಳ ತಾಯಿ ಏನಂತ, ಏ ಭಯೋತ್ಪಾದಕ, ನಿನ್ನ ಕುಂಡ್ಯಾಗ ತಮ್ಮಿತ್ತು ಅಂತಂದ್ರೆ ನನಗ ನನ್ನ ಮಗನಿಗೆ ಹೊಡಿ ಅಂತ ಕೇಳ್ತಾನ. ಆದ್ರ ಆ ಭಯೋತ್ಪಾದಕ ಏನ್ ಮಾಡ್ತಾನ್ರಿ, ಮೋದಿ ಕೇಳಂತ, ಕಳ್ಳ ನನ್ನ ಮಗನೇ ಭಯೋತ್ಪಾದಕ, ಇವತ್ತ ಗಂಡುಗಲಿ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಸುಮ್ಮನೆ ಬಿಡಲ್ಲ ನಿಮಗ. ನಿಮ್ಮ ಮನ್ಯಾಗ ಹೊಕ್ಕಿ ಕುಂಡ್ಯಾಗ ಪುಡಿಕಾರ ಹಾಕಿ ಮೆಣಸಿನಕಾಯಿ ಗುಂಡು ಹೊಡಿತೀನಿ, ಇದು ಗ್ಯಾರಂಟಿ ಪಾದಕ್ ಹೇಳ್ತಾ ಇದ್ದೆ ನಾನು.
ಒಂದ್ 5 ನಿಮಿಷ ಅಣ್ಣ.
ಇನ್ನು ಎರಡನೇದು, ಹರಿಯಾಣದ ಒಬ್ಬ ಸೈನಿಕ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಮೊನ್ನೆ 16 ತಾರೀಕು ಮದುವೆ ಆದಂತ ಯುವಕ. ಅವನು ಮದುವೆ ಆದ ನಂತರ ತನ್ನ ಪತ್ನಿ ತಾನೇನಪ್ಪ ಅಂತಂದ್ರ ಪ್ರವಾಸಕ್ಕೆ ಹೋಗಿದ್ರು. ಹೋಗಿದಾಗ ಆಕೆಯ ಪತ್ನಿ ಎದುರೇನಪ್ಪ ಅಂದ್ರ, ನೀನು ಯಾರು, ನೀನು ಯಾರು ಅಂತ ಕೇಳ್ತಾರ. ಆಗ ಅವನು ಹಿಂದೂ ಅಂತ ಹೇಳ್ತಾನೆ ಧೈರ್ಯದಿಂದ. ಆಗ ಆಡೆ ತಕ್ಷಣ ಏನಪ್ಪ ಅಂದ್ರ ಆ ಭಯೋತ್ಪಾದಕ ಆ ತಾಯಿ ಎದುರೇ ತಾವನಿಗೆ ಗುಂಡು ಹೊಡೆಸ್ತಾನೆ. ಆದ್ರೆ ಇದು ಸಂದರ್ಭನ ಯಾಕೆ ಹೇಳ್ತಾ ಇದ್ದೀನಿ, ನಮ್ಗೆಲ್ರಿಗೂ ಅನುಭವ, ಪ್ರತಿನಿತ್ಯ ನಾವು ಟಿವಿ ಒಳಗೆ ನೋಡ್ತಾ ಇದ್ದೀವಿ. ಇವತ್ತು ಪ್ರತಿಯೊಬ್ಬ ಹಿಂದೂ ಮನೆಗೆ ತಲವಾರ್ ಇಡಬೇಕು, ಬಂದೂಕ್ ಇಡಬೇಕು ಅಂತ ನಾಯಿಗಳನ್ನ ನಾವೆಲ್ಲ ಪಾಠ ಕಲಿಸ್ಬೇಕು. ಮುಂದಿನ ದಿನಗಳ ತೋರಿಸಲಿಲ್ಲ ಅಂತಂದ್ರೆ ದೊಡ್ಡ ಅವಾಂತರ ಇದೆ. ಇನ್ನು ಎರಡನೇದು, ಕೇಂದ್ರ ಸರ್ಕಾರ ಒಂದು ಕಾನೂನು ಮಾಡ್ತು ಮೊನ್ನೆ ಮೊನ್ನೆ, ವಕ್ಫ್ ಬೋರ್ಡ್. ಪಶ್ಚಿಮ ಬಂಗಾಳದೊಳಗ ಈ ವಿಷಯವನ್ನ ಇಟ್ಕೊಂಡು ಅಲ್ಲಿರುವಂತಹ ಭಯೋತ್ಪಾದಕರು ಮತ್ತು ಆಶ್ರಯ ತಾಣುವಂತ ಅಲ್ಲಿನ ದೇಶ ವಿರೋಧಿಗಳು ಆ ವಕ್ಫ್ ಬೋರ್ಡ್ ವಿರುದ್ಧ ಪ್ರತಿಭಟನೆ ಮಾಡ್ರಿ. ಭಾರತ ಸಂವಿಧಾನದ ಪ್ರತಿಭಟನೆ ಮಾಡ್ಲಿಕ್ಕೆ ನಿಮಗೆ ಅವಕಾಶದ ಇಲ್ಲ ಅಂತಿಲ್ಲ, ಆದರೆ ಶಾಂತಿಯುತ ಪ್ರತಿಭಟನೆ ಮಾಡಬೇಕು, ಸಾವಿಗೆ ಅವಕಾಶ ಇಲ್ಲ. ಪಶ್ಚಿಮ ಬಂಗಾಳದ ವಿರೋಧಿಗಳನ್ನ ಹೇಳ್ತಾ ಇದ್ದೀನಿ, ನೀವೇನು ಬಹಳ ದೂರಿಲ್ಲ, ಇಲ್ಲೇ ಇದ್ರಿ ನಮ್ಮ ದೇಶದೊಳಗೆ. ಅದಕ್ಕೆ ನಾನು ಒಂದೇ ಒಂದು ಸಂದೇಶ, ನಿಮಗೇನಾದ್ರೂ ಶಾಂತಿ ಸೌಹಾರ್ದತೆ ಬೇಕು ಅಂದ್ರೆ ಶಾಂತಿಯಿಂದ ನಿಮ್ಗೆ ಬೇಕಾದ್ರೆ ಏನ್ ಬೇಡಿಕೆಯನ್ನ ಕೇಳ್ರಿ, ಅದಕ್ಕೆ ಕೊಡ್ಲಕ್ ನಾವಿದೀವಿ. ದೂದ್ ಮಾಂಗೆ ತೋ, ದೂದ್ ಮಾಂಗೆ ತೋ, ಕ್ಯಾ ತೋ ಕರೆ ತೋ, ಕ್ಯಾ ತೋ ಕರೆ ತೋ. ಇದೇ ಸಂದೇಶ ನಿಮಗೂ ಕೂಡ. ಅದಕ್ಕಾಗಿ ಹಿಂದೂಗಳೇ ನಾವೆಲ್ಲರೂ ಕೂಡ ಜಾತಿ ಮತ ಪಂಥ ಭೇದವನ್ನು ಬಿಟ್ಟು ಭಾರತ ಮಾತೆ ನಾವೆಲ್ಲರೂ ಮಕ್ಕಳಿದ್ದೀವಿ. ಆಕೆಯ ಗುಣಗಾನ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಇದೆ. ಈ ದೇಶದ ಅನ್ನ, ಈ ದೇಶದ ಗಾಳಿ ತಿನ್ನುವಂತರು ಯಾರು ದೇಶ ವಿರೋಧಿ ಕೆಲಸ ಮಾಡ್ತಾರೆ, ಪೊಲೀಸ್ ಬೇಕಾಗಿಲ್ಲ, ಸೈನಿಕರು ಬೇಕಾಗಿಲ್ಲ, ನಾವು ಎದೆ ತಟ್ಟಿ ನಿಲ್ಲುವಂತ ಧೈರ್ಯದ ಸಾಹಸವನ್ನು ನಾವು ಮೆರೆಯುವಂತರಾಗಬೇಕು ಬಂಧುಗಳೇ. ಇವತ್ತು ಜಯಶಿವನಗರದಲ್ಲಿ ನನಗೆ ಬಹಳ ಖುಷಿ ಆಯ್ತು. ನಾನು ಚಿಂಚೋಳಿ ಒಳಗೂ ಕೂಡ ಪಂಜಿನ ಮೆರವಣಿಗೆ ಮುಖಾಂತರ ಏನಪ್ಪಾ ಅಂತಂದ್ರ ಆ ಕುಟುಂಬಗಳಿಗೆ ಆ ದೇವರಲ್ಲಿ ಪ್ರಾರ್ಥನೆ ಮಾಡೋ ಸಲುವಾಗಿ ನಾವು ಸೇರಿದ್ದೀವಿ. ಆದ್ರೆ ಕೆಲವು ಗಾಂಡು ನಮ್ಮ ಮಕ್ಕಳು ಏನಪ್ಪ ಅಂದ್ರೆ ನಿಂತು ನೋಡ್ತಾ ಇದ್ರು, ಮಾಡ್ಲಿ ಮಾಡ್ಲಿ ಅಂತಂತ. ಆದ್ರೆ ಆ ಜಯಸಿಂಹನಗರದೊಳಗ ನಮ್ಗೆ ಬಹಳ ಖುಷಿ, ಸ್ವಯಂ ಪ್ರೇರಿತ ಬಂದ್ ಮಾಡಿ ಇದಕ್ಕೆ ಪ್ರೇರಣೆ ಕೊಟ್ಟಿದಾರಲ್ಲ, ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ. ಬಂಧುಗಳೇ, ಯಾರಿಗೆ ಅಲ್ಲಿ ಹಿಂದೂ ಅಂತ ಯಾರಿಗೆ ಅನ್ಯಾಯ ಆಗ್ತದೆ, ನಾವೆಲ್ಲರೂ ಈ ತರ ಎದ್ದು ನಿಂತು ತಟ್ಟಿದಾಗ ಮಾತ್ರ ದೇಶ ವಿರೋಧಿಗಳಿಗೆ ಪಾಠ ಕಲಿಸಿದಾಗ್ತದೆ. ಇವತ್ತು ಜಮ್ಮು ಕಾಶ್ಮೀರ ಏನ್ ಭಯೋತ್ಪಾದಕರು ಅಟ್ಟಹಾಸವನ್ನು ಮೆರೆದಿದ್ದಾರೆ, ಇವತ್ತು ನಾಳೆಗೆ ಬೇರೆ ರಾಜ್ಯಕ್ಕೆ ಹೋಗಲ್ಲ ಅಂತೇನಿಲ್ಲ, ಹೋಗ್ಬೋದು. ಅದಕ್ಕೆ ನಾವೆಲ್ಲರೂ ಕೂಡ ಪ್ರತಿ ಮನೆ ಒಳಗ ಧರ್ಮದ ಶಿಕ್ಷಣ ಆಗಲೇಬೇಕು ಅಂತ ನನ್ನ ಅಪೇಕ್ಷೆ ಇದೆ. ಹೀಗಾಗಿ ಬರುವಂತ ದಿನಗಳನ್ನು ಮಕ್ಕಳಿಗೂ ಕೂಡ ದೇಶದ ಬಗ್ಗೆ ಚಿಂತನೆಯನ್ನ ಕಲಿಸುವಂತ ಪ್ರಯತ್ನವನ್ನು ಮಾಡೋಣ. ಇವತ್ತು ನೀವೆಲ್ಲ ಸೇರಿದ್ರಿ, ಇವತ್ತು ಹಿಂದೂ ಸಂಘಟನೆಗೆ ಒಂದು ದೊಡ್ಡ ಶಕ್ತಿ ಬಂದಿದೆ. ಇದೇ ರೀತಿ ತಾವೆಲ್ಲರೂ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ನನಗೆ ಮಾತಾಡಿಸಲಿಕ್ಕೆ ಕೊಟ್ಟಿರುವಂತ ಹಿಂದೂ ಸಂಘಟನೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ಒಂದೆರಡೇ ಎರಡು ಘೋಷಣೆಯನ್ನು ಮಾಡ್ತೀನಿ. ದಯವಿಟ್ಟು ಕೈ ಜೋಡಿಸಿ ಎಲ್ಲ ಎತ್ತಿ ಹೇಳಬೇಕು. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಗಲಿ ಗಲಿ ಮೇ ಜಾಡು ಹೈ, ಗಲಿ ಗಲಿ ಮೇ ಜಾಡು ಹೈ. ಹಿಂದೂ ಬಾಂಧವರೆಲ್ಲರಿಗೂ ಧನ್ಯವಾದ.